Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ. ಮುಳಬಾಗಿಲುತಾಲ್ಲೂಕಿನಮುಷ್ಢೂರು ಪಂಚಾಯಿತಿಯನಗವಾರ ಗ್ರಾಮದ ಗ್ರಾಮದೇವತೆ ಸತ್ಯಮ್ಮ ಮತ್ತು ಗಂಗಮ್ಮ ದೇವಾಲಯದಲ್ಲಿ ವಿಶೇಷ ಪೂಜೆ. ಗ್ರಾಮ ದೇವತೆ ಹಿಂದೂ ಧರ್ಮದಲ್ಲಿ ನಿರ್ದಿಷ್ಟ ಪ್ರದೇಶದ ಬೋಧನಾ ದೇವತೆಯಾಗಿದೆ. ಭಾರತದ ಹಳ್ಳಿಗಳಲ್ಲಿ ಅತಿ ಹೆಚ್ಚು ಪೂಜಿಸಲಾಗುತ್ತದೆ. ವೈವಿಧ್ಯಮಯ ಮೂಲಗಳ ಗ್ರಾಮ ದೇವತೆಗಳು ತಮ್ಮ ಹಳ್ಳಿಗಳ ನಿವಾಸಿಗಳನ್ನು ಸಾಂಕ್ರಾಮಿಕ ರೋಗಗಳು ಮತ್ತು ಪ್ರಾಕೃತಿಕ ವಿಕೋಪಗಳಿಂದ ರಕ್ಷಿಸಲು ಗ್ರಾಮ ದೇವತೆಗಳ ಮೊರೆ ಹೋಗಿ ವಿಶೇಷ ಪೂಜೆಗಳನ್ನು ಮಾಡುವ ಸಂಪ್ರದಾಯಗಳು ಅತಿ ಹೆಚ್ಚು ಕಾಣಬಹುದು. ಇತ್ತೀಚೆಗೆ ಬಿಡುಗಡೆಯಾದ ಕನ್ನಡ ಚಲನಚಿತ್ರ ಕಾಂತಾರ ಕೂಡ ಇದರ ಆಧಾರಿತ ಚಿತ್ರವಾಗಿ ಪ್ರಪಂಚದ ಮನುಕುಲಕ್ಕೆ ಭಾರತದ ಸನಾತನ ಧರ್ಮದ ನಂಬಿಕೆಯ ಮೂಲವಾಗಿರುವುದು ಎಲ್ಲರಿಗೂ ತಿಳಿದ ವಿಚಾರ. ಮುಳಬಾಗಿಲುತಾಲ್ಲೂಕಿನಮುಷ್ಠೂರು ಗ್ರಾಮ ಪಂಚಾಯಿತಿಯನಗವಾರ ಗ್ರಾಮದ ಸತ್ಯಮ್ಮ ಮತ್ತು ಗಂಗಮ್ಮ ದೇವತೆಗಳ ವಿಶೇಷ ಪೂಜೆಗಳನ್ನು ಹಮ್ಮಿಕೊಂಡ ಗ್ರಾಮಸ್ಥರು ತಾಲೂಕಿನಲ್ಲಿ ಮಳೆ ಕೊರತೆಯಾಗಿ ಬಿತ್ತನೆಯಾದ ರಾಗಿ, ಕಡಲೆಕಾಯಿ, ಸಾಮೆ ಜಾನುವಾರುಗಳಿಗೆ ನೀರು ಕೊರತೆಯಾಗಿ ಗ್ರಾಮ ದೇವತೆಗಳ ಮೊರೆ ಹೋಗಲು ನಿರ್ಧರಿಸಿ ತಮ್ಮ ಪೂರ್ವಿಕರ ಕಾಲದಿಂದಲೂ ನಡೆದುಕೊಂಡು ಬಂದಿರುವ ಶ್ರೀ ಸತ್ಯಮ್ಮ ಮತ್ತು ಗಂಗಮ್ಮ ದೇವತೆಗಳಿಗೆ ಬಗೆ ಬಗೆಯ ಪರಿಮಳ ಭರಿತ ಹೂಗಳಿಂದ ಅಲಂಕರಿಸಿ ದೀಪ ಧೂಪ ನೈವೇದ್ಯಗಳೊಂದಿಗೆ ಸಮರ್ಪಿಸಿ ಮಹಾ ಮಂಗಳಾರತಿ ಬೆಳಗಲಾಯಿತು.
ತದನಂತರ ದೇವಾಲಯದ ಉತ್ಸವ ಮೂರ್ತಿ ಸತ್ಯಮ್ಮನ ದೇವಿಯನ್ನು ಸಿಗದ ಮೇಲೆ ಹೊತ್ತು ಗ್ರಾಮದಲ್ಲಿ ಸಂಚರಿಸಿ ವಿಶೇಷ ಪೂಜೆಗಳನ್ನು ಭಕ್ತಾದಿಗಳಿಂದ ನಡೆಸಲಾಯಿತು. ಈ ಬಗ್ಗೆ ಮಾತನಾಡಿದ ಎನ್ಆರ್ಎಸ್ ಟೊಮೊಟೊ ಮಂಡಿಯ ಮಾಲೀಕರು, ಸೆಂಟ್ರಲ್ ರೋಟರಿ ಕ್ಲಬ್ ಅಧ್ಯಕ್ಷರು, ರೈತ ನಾಯಕ, ಸಮಾಜ ಸೇವಕರಾದ ನಗವಾರ ಸತ್ಯಣ್ಣ, ನಮ್ಮ ಗ್ರಾಮದ ಶ್ರೀ ಸತ್ಯಮ್ಮ ದೇವಿಯ ಆಶೀರ್ವಾದದಿಂದ ಹುಟ್ಟಿರುವ ನಾನು ಈ ತಾಯಿಯ ಹೆಸರನ್ನು ನನಗೆ ನನ್ನ ತಂದೆ ತಾಯಿ ಇಟ್ಟಿದ್ದಾರೆ. ಅದೇ ರೀತಿ ನಮ್ಮ ನಗವಾರ ಗ್ರಾಮದ ಸುತ್ತಮುತ್ತಲ ಹಳ್ಳಿಗಳಲ್ಲಿ ಈ ದೇವತೆಗಳ ಆಶೀರ್ವಾದದಿಂದ ಹುಟ್ಟಿರುವ ಮಕ್ಕಳಿಗೆ ಅಂದಿನ ಕಾಲದಿಂದಲೂ ಈ ದೇವತೆಗಳ ಆಶೀರ್ವಾದದಿಂದ ಜನಿಸಿರುವ ಮಕ್ಕಳಿಗೆ ಹೆಸರನ್ನು ಇಟ್ಟು ದೇವಿಗಳ ಹರಕೆ ತೀರಿಸಿರುತ್ತಾರೆ. ಈ ದೇವಿಯ ಪವಾಡ ದೇವಸ್ಥಾನದ ಅರ್ಚಕ ಎಂಬುವರ ಮೇಲೆ ಸತ್ಯಮ್ಮ ದೇವಿ ಬಂದು ಭಕ್ತಾದಿಗಳ ಕೋರಿಕೆಯನ್ನು ಈಡೇರಿಸಿ ಭಕ್ತರು ಗ್ರಾಮಸ್ಥರು ದೇವಿಗೆ ಆಡು ಕುರಿ ಬಲಿ ನೀಡಿ ನೆಂಟರಸ್ಥರಿಗೆ ಊಟ ನೀಡುತ್ತಾರೆ. ಇತ್ತೀಚಿನ ದಿನಗಳಲ್ಲಿ ಶಿಥಿಲಗೊಂಡಿದ್ದ ದೇವಸ್ಥಾನವನ್ನು ಸುತ್ತಮುತ್ತಲ ಗ್ರಾಮಸ್ಥರು ಸೇರಿದಂತೆ ವಿಶೇಷವಾಗಿ ದಿವಂಗತ ಖ್ಯಾತ ಗುತ್ತಿಗೆದಾರರಾದ ದೊಡ್ಡ ಚೌಡಪ್ಪನವರು ಈ ದೇವಾಲಯದ ನಿರ್ಮಾಣ ಸೇವೆಯಲ್ಲಿ ಭಾಗಿಯಾಗಿರುತ್ತಾರೆ. ಅದೇ ರೀತಿ ನಾನು ಇಷ್ಟು ಎತ್ತರಕ್ಕೆ ಬೆಳೆಯಬೇಕಾದರೆ ಈ ಸತ್ಯಮ್ಮ ಮತ್ತು ಗಂಗಮ್ಮನ ಆಶೀರ್ವಾದದಿಂದ ಈ ದಿನ ನಾನು ಒಬ್ಬ ರೈತ ಕುಟುಂಬದಲ್ಲಿ ಜನಿಸಿ ನಮ್ಮ ತಾಲೂಕಿನಲ್ಲಿ ಮಳೆ ಕೊರತೆಯಾಗಿ ರೈತರ ಬೆಳೆಗಳು ನಾಶವಾಗುತ್ತಿರುವುದರಿಂದ ಗ್ರಾಮಸ್ಥರು ಸೇರಿದಂತೆ ನಾವೆಲ್ಲರೂ ತಾಯಿಯ ಮೊರೆ ಹೋಗಲು ನಿರ್ಧರಿಸಿದ್ದು, ಈ ದೇವಿಯನ್ನು ಆರಾಧಿಸಿದರೆ ನಮ್ಮ ಕಷ್ಟಗಳು ದೂರವಾಗುತ್ತದೆ ಎಂಬ ನಂಬಿಕೆಯಿಂದ ಈ ಪೂಜೆಗಳನ್ನು ನಾವು ಆಚರಿಸಿಕೊಂಡು ಬರುತ್ತಿದ್ದೇವೆ. ಅದರಂತೆ ದೇವಿಯ ಪೂಜೆ ದಿನವೆಲ್ಲ ನೀವೆಲ್ಲ ಕಂಡಂತೆ ಮಳೆರಾಯನ ದರ್ಶನದಿಂದ ದೇವಿಯ ಪವಾಡ ನೀವೇ ಪ್ರತ್ಯಕ್ಷ ಸಾಕ್ಷಿಯಾಗಿದೆ. ವರದಿ ಬಜರಂಗಿ ಚಲಪತಿ, Moodalakirana ಸುದ್ದಿ.
ಸತ್ಯಮ್ಮ ಮಾತಾಕೆ, ಗಂಗಮ್ಮ ಮಾತಾಕೆ. ನಮ್ಮ ಊರಿನ ಸಂಪ್ರದಾಯ ಈ ಥರ ಇಲ್ಲಿಂದ ಯಾವತ್ತೂ ನಾವು ಈ ಸ್ಟಾರ್ಟ್ ಮಾಡೋದು. ಯಾಕಂದರೆ ಏನು ಇವತ್ತು ಮುಳಬಾಗಿಲು ತಾಲೂಕು ಮುಷ್ಟೂರು ಪಂಚಾಯಿತಿ ನಗವಾರ ಗ್ರಾಮದಲ್ಲಿ ನಮ್ಮ ಸತ್ಯಮ್ಮ ಗಂಗಮ್ಮ ದೇವಸ್ಥಾನ ಅಂದರೆ ನಮ್ಮ ತಾತ ಮುತ್ತಾತರಿಂದನೂ ದೇವಸ್ಥಾನವನ್ನು ಪುರಾತನ ದೇವಸ್ಥಾನ ಅಂದು ಚಿಕ್ಕದಾಗಿ ಒಂದು ದೇವಸ್ಥಾನ ಇತ್ತು, ಕಲ್ಲು ಚಪ್ಪಡಿಯಲ್ಲಿ ಹಾಕಿದರು. ಅಂಥ ಚ ದೇವಸ್ಥಾನನ ನಮ್ಮ ಊರಿನ ಗ್ರಾಮಸ್ಥರು ಮತ್ತು ಚೋಡಪ್ಪ ಚೀಫ್ ಇಂಜಿನಿಯರು ದೊಡ್ಡ ಚೋಡಪ್ಪನವರು ಸಮ್ಮುಖದಲ್ಲಿ ಎಲ್ಲರೂ ಸೇರಿ ಈ ದೇವಸ್ಥಾನವನ್ನು ಇಷ್ಟು ಅದ್ಭುತವಾಗಿ ಕಟ್ಟಿ ಎಲ್ರಿಗೂ ಆ ದೇವರ ಆಶೀರ್ವಾದ ಇರಬೇಕು ಅಂತೇಳಿ ಎಲ್ಲರೂ ಈ ಥರ ದೇವಸ್ಥಾನ ಈ ಥರ ಒಂದು ದೊಡ್ಡದಾಗಿ ಮಾಡಿ ಕಟ್ಟಿದ್ದೀವಿ. ಇಷ್ಟೇ ಏನಂದರೆ ಈ ದೇವಸ್ಥಾನ ಹಳೇ ಕಾಲದಲ್ಲಿಂದ ನಮ್ಮ ತಾತ ಮುತ್ತಾತರಿಂದ ಈ ದೇವಸ್ಥಾನ ಅಂದರೆ ನಮಗೊಂದು ಆ ದೇವರ ನಂಬಿಕೆ ಮೇಲೆ ನಾವು ಯಾವುದೇ ಒಂದು ಕಾರ್ಯಕ್ರಮ ಆಗಲಿ, ಒಂದು ಮದುವೆ ಆಗಬೇಕಂದ್ರೂ ದೇವ್ರ ಹತ್ರ ನಾವು ಒಂದು ಇದು ಮಾಡೋದು, ಒಂದು ಹಾಸ್ಪಿಟ್ಲ್ ಪ್ರಾಬ್ಲಮ್ ಆದ್ರೂ ದೇವ್ರ ಹತ್ರ ಒಂದು ಹರಕೆ ಮಾಡ್ಕೊಳ್ಳೋದು, ಅದೇ ರೀತಿ ಒಂದು ಎಜುಕೇಷನ್ ಆಗಲಿ, ಅದು ಯಾವುದೇ ಒಂದು ನಮ್ಮ ಕೋರಿಕೆ ಇದ್ದರೆ ದೇವ್ರ ಹತ್ರ ಹೋಗಿ ನಮಗೆ ಈ ಥರ ನಮಗೆ ಈ ಪ್ರಾಬ್ಲಮ್ ಇದೆ ನಮಗೆ ಹೇಳಿಸುವಂಥ ಎಲ್ಲರೂ ನಮ್ಮ ಊರಿನ ಗ್ರಾಮಸ್ಥರು ಮತ್ತು ಸುತ್ತಮುತ್ತಲ ಗ್ರಾಮಸ್ಥರು ಎಲ್ಲರೂ ಬಂದು ಇಲ್ಲಿ ಬಂದು ಆ ದೇವ್ರ ಹತ್ರ ಹರಕೆ ಮಾಡ್ಕೊತಾರೆ. ಹರಕೆ ಮಾಡ್ಕೊಂಡಾಗ ಅವ್ರಿಗೆ ದೇವರು ಒಳ್ಳೇದಾಯ್ತಾಗ ನಾನು ಮೆರಣೆ ಅಂತ, ಮೆರಣೆ ಅಂದರೆ ಊರು ಮೆರಣೆ ಮಾಡಿಸ್ತಾರೆ, ಊರೆಲ್ಲ ಮೆರಣೆ ಮಾಡಿಸ್ತಾರೆ. ಆ ಥರ ಯಾರೇ ಒಂದು ಇಲ್ಲಿಂದ ಮನೆ ಹೆಣ್ಮಕ್ಳು ಬೇರೆ ಕಡೆ ಮದುವೆ ಮಾಡಿಕೊಟ್ಟಿರ್ತಾರೆ. ಆ ಮೆರಗಣೆ ಮೆರಣೆ ಅಂದರೆ ಎಲ್ಲರೂ ಬಂದು ಈ ದೇವರ ಹತ್ರ ಪೂಜೆ ಮಾಡಿಸೋದು, ಇಲ್ಲಿ ಹರಕೆ ಮಾಡ್ಕೊಳ್ಳೋದು, ಯಾವುದನ್ನ ಪ್ರಾಬ್ಲಮ್ ಇದ್ರೇನು ಇಲ್ಲಿ ಹರಕೆ ಮಾಡಿಕೊಂಡು ನಮಗೆ ಒಳ್ಳೆ ನಮಗೆಲ್ರಿಗೂ ದೇವರು ಒಳ್ಳೇದು ಮಾಡಲಿ ಅಂತ ಒಂದು ಹರಕೆ ಮಾಡ್ಕೊತಾರೆ. ಹರಕೆ ಈಡೇರುತ್ತೆ. ಯಾಕಂದರೆ ನಾವು ಚಿಕ್ಕ ಮಕ್ಕಳಿದ್ದಾಗಿಂದ ಕೂಡ ನಮ್ಗೆ ಗೊತ್ತು ಆ ದೇವರು ಸತ್ಯ ಎಷ್ಟಿದೆ ಅಂದರೆ ನಾವು ಏನೇ ಹರಕೆ ಮಾಡ್ಕೊಂಡ್ರೂ ನಮ್ಗೆ ಈಡೇರಿಸ್ತದೆ. ಅದು ಅಲ್ಲದೆ ಶುಕ್ರವಾರ ಶುಕ್ರವಾರ ದೇವರು ಮೈ ಮೇಲೆ ಬರ್ತಾರೆ. ಮೈ ಮೇಲೆ ಬಂದಾಗ ನಮ್ಮನ್ನು ಎಲ್ಲರೂ ನಮ್ಮನ್ನು ಕಾಪಾಡು, ನಮ್ಮೆಲ್ಲರನ್ನೂ ಚೆನ್ನಾಗಿ ನೋಡು, ನಮ್ಮ ಊರಿನ ಗ್ರಾಮಸ್ಥರನ್ನ ಎಲ್ಲರೂ ಚೆನ್ನಾಗಿ ನೋಡ್ಕೋಬೇಕು, ನಿಮ್ಮ ಆಶೀರ್ವಾದ ನಮ್ಮ ಗ್ರಾಮಸ್ಥರು ಇರಬೇಕು ಅಂತೇಳಿ ಎಲ್ಲರೂ ಬಂದು ಇಲ್ಲಿ ಒಂದು ಹರಕೆ ಮಾಡ್ಕೊತಾರೆ. ಅದೇ ರೀತಿ ಇವತ್ತೊಂದು ಮೆರಣೆ ಮೆರವಣಿಗೆ ಮಾಡಬೇಕಂದ್ರೆ ಕಾರ್ಯಕ್ರಮ ಅಂದರೆ ಮಳೆ ಇಲ್ದಿರ ರೈತರಿಗೆ ಲಾಸ್ ಆಗ್ತಾಯಿತ್ತು. ಕಲ್ಲೆ ಗಿಡಗಳಾಗಲಿ ರಾಗಿ ಗಿಡಗಳಾಗಲಿ ಎಲ್ಲ ಒಣಗೋಗಿತ್ತು. ನಿನ್ನೆ ಬಂದು ಈ ಥರ ನಾವು ಮೆರವಣಿಗೆ ಮಾಡಬೇಕು, ದೇ ರೈತರಿಗೆ ಲಾಸ್ ಆಗ್ತಾಯಿದೆ, ಮಳೆ ಇಲ್ದಿರ ಜಾಸ್ತಿ ಪ್ರಾಬ್ಲಮ್ ಆಗ್ತಾಯಿದೆ, ನಾವು ಮೆರವಣಿಗೆ ಪೂಜೆ ಮಾಡಿ ಪೂಜೆ ಕಾರ್ಯಕ್ರಮ ಮಾಡಿ ಆ ದೇವ್ರ ಹತ್ರ ನಾವು ಕೇಳೋಣ, ಒಳ್ಳೆಯ ಒಂದು ಮಳೆ ಬೀಳಬೇಕು, ರೈತರಿಗೆ ಒಳ್ಳೆಯ ಒಂದು ಇದಾಗಬೇಕಂತೆ ನಿನ್ನೆ ಅಂದ್ಕೊಂಡ್ರು. ಇವತ್ತಿನ್ನ ಸ್ಟಾರ್ಟ್ ಮಾಡಿಲ್ಲ, ಇವತ್ತು ಮಧ್ಯಾಹ್ನನೇ ಮಳೆ ಬಂದು ಒಳ್ಳೆಯ ಒಂದು ನಮಗೆ ಒಂದು ಆಶೀರ್ವಾದ ಕೊಟ್ಟಿರೋ ದೇವರು. ನಿನ್ನೆ ಅದು ನಿನ್ನೆ ಮಾತಾಡ್ಕೊಂಡಿದ್ದು ಆ ದೇವರು ಕಾರ್ಯಕ್ರಮ ಮಾಡೋಣ, ಊರೆಲ್ಲ ಹೋಗಿ ರೌಂಡ್ ಹಾಕಿ ಬಂದರೆ ಊರಲ್ಲೆಲ್ಲ ಮನೆ ಮನೆಗೆ ಹೋಗಿ ದರ್ಶನ ಮಾಡಬೇಕು. ಮನೆ ಮನೆಗೆ ಬರ್ತಾರೆ, ಮೈ ಮೇಲೆ ಬಂದಾಗ ಮನೆ ಮನೆಗೆ ಬಂದು ಅವ್ರ ಪ್ರಾಬ್ಲಮ್ ಏನಿದ್ರೆ ಅವ್ರು ಹೇಳ್ತಾರೆ, ಅವ್ರಿಗೆ ಆ ದೇವರು ಆಶೀರ್ವಾದ ಹೇಳ್ತೀನಿ ನಾನು ನಿಮಗೆ ಒಂದು ಒಳ್ಳೇದಾಗತ್ತೆ ಅಂತ ಹೇಳ್ತಾಯಿದ್ರು. ಅದೇ ರೀತಿ ಬಂದು ಇವತ್ತು ನಾವು ಒಂದು ದೇವರ ಒಂದು ಕಾರ್ಯಕ್ರಮ ಮಾಡಬೇಕು ಅಂತ ಅಂದ್ಕೊಂಡು ನಿನ್ನೆ ಅಂದ್ಕೊಂಡು ಇವತ್ತು ಸ್ಟಾರ್ಟ್ ಮಾಡಿದ್ವು. ಇವತ್ತಿನ್ನ ಇನ್ನೂ ಸ್ಟಾರ್ಟ್ ಮಾಡೋಕ್ಕೆ ಇನ್ನೂ ಒಂದು ಒನ್ ಅವರ್ ಆಗುತ್ತೆ. ಅದರಲ್ಲಿ ಮಧ್ಯಾಹ್ನನೇ ಮಳೆ ಬಂದು ನಮ್ಮ ರೈತರಿಗೆ ಎಲ್ರಿಗೂ ಒಂದು ಅವರು ಆಶೀರ್ವಾದ ಮಾಡಿದ್ದಾರೆ, ಒಳ್ಳೆ ಮಳೆ ಬಿದ್ದಿದೆ. ಈ ಥರ ನಾವು ಇನ್ನೂ ಒಂದು ಯಾವುದೇ ಒಂದು ನಮ್ಮ ಕೋರಿಕೆ ಯಾವುದೇ ಆಗಲಿ ಈ ಥರ ನಮಗೆ ಒಂದು ಈಡೇರಿಸ್ತಾರೆ, ಆ ಶಕ್ತಿ ಆ ದೇವ್ರಿಗಿದೆ. ಅದೇ ರೀತಿ ನಾವು ಎಲ್ಲ ಗ್ರಾಮಸ್ಥರು ಯಾವತ್ತಿನ ಹಳೆ ಹಳೆ ಕಾಲದಲ್ಲಿ ಒಳ್ಳೆ ಒಂದು ಇದು ಏನಂದರೆ ದೊಡ್ಡವರು ಚಿಕ್ಕವರು ಅಂತ ಒಂದು ಸಂಪ್ರದಾಯ. ಒಂದು ಸಂಕ್ರಾಂತಿ ಹಬ್ಬ ಬಂದ್ರೇ ಮಾತ್ರನೇ ಮೆರವಣಿಗೆ ಮಾಡೋದು, ಆಮೇಲೆ ಕೋರಿಕೆ ಒಂದು ಹರಕೆ ಮಾಡ್ಕಿದ್ರೆ ಮಾತ್ರ ಮೆರವಣಿಗೆ ಮಾಡೋದು. ಮೆಂಕ ಸಂಕ್ರಾಂತಿ ಹಬ್ಬ ಬಂದಾಗ ಮಾತ್ರ ಅದು ದೇವರ ದರ್ಶನ ಮಾಡ್ತಾಯಿದ್ರು. ಇವತ್ತು ನಮ್ಮ ನಮಗೇನೇ ಪ್ರಾಬ್ಲಮ್ ಇದೆ ನಮ್ಮನ್ನು ಕಾಪಾಡು, ನಮ್ಗೆ ಆಶೀರ್ವಾದ ಮಾಡೋ ದೇವರು ಅಂತ ಕೇಳಿದಾಗ ಅವ್ರಿಗೆ ಆಶೀರ್ವಾದ ಮಾಡಿದಾಗ ಅವರು ಬಂದು ಅದೆಷ್ಟೇನ ಖರ್ಚಾಗಲಿ ನಾನು ಮಾಡಿಸ್ತೀನಿ ಅಂತ ಹೇಳಿ ಎಲ್ಲರೂ ಬಂದು ಈ ದೇವರ ದರ್ಶನ ಮಾಡಿಕೊಂಡು ಎಲ್ಲ ಕಡೆಯೂ ಏನೇ ಪ್ರಾಬ್ಲಮ್ ಇದ್ರೂ ನಾನು ಇದ್ದೀನಿ ಅಂತ ಮೈ ಮೇಲೆ ಬಂದಾಗ ಹೇಳ್ತಾರೆ. ಅದೇ ರೀತಿ ಶುಕ್ರವಾರ ಶುಕ್ರವಾರ ದೇವರು ಮೈ ಮೇಲೆ ಬರ್ತಾರೆ, ಎಲ್ಲ ಭಕ್ತಾದಿಗಳು ಬಂದು ಇಲ್ಲಿ ದೇವ್ರ ಹತ್ರ ಹರಕೆ ಮಾಡ್ಕೊತಾರೆ, ಅವ್ರಿಗೆಲ್ಲ ಈಡೇರ್ತಾರೆ. ಅದಕ್ಕೋಸ್ಕರನೇ ಇವರು ಇವತ್ತು ಸತ್ಯಮ್ಮ ನಗವಾರದಲ್ಲಿ ಸತ್ಯಮ್ಮ ಅಂದರೆ ಒಂದು ನಮಗೆಲ್ಲ ನಿಜ ಎಲ್ಲ ಕಡೆನೂ ಎಲ್ಲನೂ ಹೋಗಲಿ, ಎಲ್ಲ ನಮ್ಮ ಮಕ್ಕಳು ಹೆಣ್ಮಕ್ಳು ಎಲ್ಲನೂ ಕೊಟ್ಟಿದೆ, ಅಲ್ಲಿಂದ ಎಲ್ಲ ಫ್ಯಾಮ್ಲಿಯಲ್ಲ ಬಂದು ಇಲ್ಲಿ ಇವತ್ತು ಹಬ್ಬ ಅಂದರೆ ಎಲ್ಲರೂ ಬಂದು ಈ ದರ್ಶನ ಮಾಡ್ಕೊತಾರೆ. ಈ ಥರ ನಾವು ಚಿಕ್ಕವಳಿದ್ದಾಗಿಂದ ಕೂಡ ನೋಡಿ ಮಕ್ಕಳೆಲ್ಲ ನೋಡು ಆ ದೇವರು ಅಂದರೆ ಎಷ್ಟು. ಇವಾಗ ಇನ್ನೊಂದು ಒನ್ ಅವರಲ್ಲಿ ದೇವರು ಮೈ ಮೇಲೆ ಬರ್ತಾರೆ, ಯಾವುದೇ ಒಂದು ಪ್ರಾಬ್ಲಮ್ ಇದ್ದರೆ ಅವ್ರು ಕೇಳ್ಕೊಂಡಾಗ ಅವರು ಆಶೀರ್ವಾದ ಮಾಡ್ತಾರೆ. ಅದೇ ರೀತಿ ನಮಗೆ ಒಂದು ಒಳ್ಳೇದಾಗ್ತಾಯಿದೆ. ನಾವು ನಮ್ಮ ಊರಿನಲ್ಲಿ ಎಲ್ಲ ದೊಡ್ಡವರು ಚಿಕ್ಕವರು ಎಲ್ಲರೂ ಬಂದು ಈ ದೇವರ ಹತ್ರ ಆಶೀರ್ವಾದ ಪಡ್ಕೊಂಡು ಎಲ್ಲರೂ ಈ ದೇವರ ಹತ್ರ ನಾವು ಒಂದು ನಮಗೆಲ್ಲರೂ ನಮ್ಮ ಗ್ರಾಮಸ್ಥರಿಗೆ ಎಲ್ಲರೂ ಚೆನ್ನಾಗಿರಬೇಕು, ನಾವೆಲ್ಲರೂ ಚೆನ್ನಾಗಿರ್ಬೇಕು, ನಮ್ಮ ಕುಟುಂಬ ಚೆನ್ನಾಗಿರಬೇಕು ಅಂತೇಳಿ ಎಲ್ಲ ಯಾವುದೇ ಒಂದು ಜಾತಿ ಭೇದ ಯಾವುದೂ ಇಲ್ಲ, ಎಲ್ಲ ಅಣ್ಣ ತಮ್ಮಂದಿರ ಥರ. ನಮ್ಗೆ ಯಾವುದು ಜಾತಿ ಭೇದ ಏನಿಲ್ಲ ಅಲ್ಲಿ, ಎಲ್ಲ ಅಣ್ಣ ತಮ್ಮಂದಿರ ಥರ ಎಲ್ಲರೂ ಬಂದು ಆ ದೇವರ ದರ್ಶನ ಮಾಡ್ಕೊತಾರೆ. ಎಲ್ಲ ಪೂಜಾರರು ಇರ್ತಾರೆ, ಅವರು ಪೂಜೆ ಮಾಡ್ಕೊಡ್ತಾರೆ. ಯಾರಿಗೂ ಯಾವುದೇ ಒಂದು ತೊಂದರೆ ಆಗದಿರ ಆ ದೇವರು ನೋಡ್ಕೊತಾ ಇದ್ದಾರೆ. ನಮ್ಗೆ ಒಳ್ಳೆಯ ಒಂದು ಆಶೀರ್ವಾದ ಆ ದೇವರಿಂದ ಇದೆ. ಇವತ್ತು ಈ ಇವತ್ತು ನಗವಾರದಲ್ಲಿ ಸತ್ಯಮ್ಮ ದೇವಸ್ಥಾನ ಅಂದರೆ ಒಳ್ಳೆಯ ಒಂದು ಹೆಸರಾಗಿದೆ. ಎಲ್ಲ ಸುತ್ತಮುತ್ತ ಗ್ರಾಮಸ್ಥರು ಸು ಎಲ್ಲ ತಾಲೂಕಿನ ಎಲ್ಲರೂ ಬಂದು ಇಲ್ಲಿ ಪೂಜೆ ಮಾಡ್ಕೊಂಡು ಹರಕೆ ಮಾಡ್ಕೊಂಡು ಹೋಗ್ತಾರೆ. ಒಳ್ಳೇದಾಗತ್ತೆ ಅಂತೇಳಿ ನಮಗೂ ಗೊತ್ತಿದೆ. ನಾವು ನಾವು ಇಷ್ಟು ಇದು ಮಾಡಬೇಕು ಅಂದರೆ ನಾವು ಯಾರನ್ನ ಆಚೆ ಹೋಗ್ಬೇಕು ಅಂದರೆ ಆ ದೇವ್ರ ದರ್ಶನ ಮಾಡಿಕೊಂಡು ಅವ್ರ ದೇವ್ರು ನಡೆಸ್ಕೊಂಡು ಹೋಗಿದ್ದೀನಿ. ಇವತ್ತು ನಾನು ದೇವರು ಒಳ್ಳೇದು ಮಾಡಿದ್ದಾರೆ. ಆ ಅಮ್ಮ ಆಶೀರ್ವಾದದಿಂದ ನಾನು ಇಷ್ಟು ಇದ್ದೀನಿ. ಇದಕ್ಕೆ ಈಗ ನಗವಾರದಲ್ಲಿ ಇವತ್ತು ನಾನು ಯಾವುದೇ ಒಂದು ಕಾರ್ಯಕ್ರಮ ನಾನು ಬರ್ತೀನಿ, ನಾನು ನನ್ನಷ್ಟಾದ ಕೈಯಲ್ಲಿ ನಾನು ಸಹಾಯ ಮಾಡ್ತೀನಿ ಅಂತ ಹೇಳಿದ್ದೀನಿ, ಇದ್ದೀವಿ. ಅದೇ ರೀತಿ ನಮ್ಮ ಎಲ್ಲರೂ ನಮ್ಮ ಗ್ರಾಮಸ್ಥರು ಬೇರೆ ಬೇರೆ ಕಡೆ ಹೋಗಿದ್ದಾರೆ. ಎಲ್ಲೋದ್ರೂ ಯಾರೇ ಅಷ್ಟು ಎಷ್ಟೇ ದೊಡ್ಡ ಅಧಿಕಾರಿ ಆದ್ರೂ ಎಷ್ಟು ಬಿಸ್ನೆಸ್ ಆದ್ರೂ ಒಂದು ಸಂಕ್ರಾಂತಿ ಹಬ್ಬ ಅಂದರೆ ಒಂದು ಮೆರವಣಿಗೆ ಅಂದರೆ ಎಲ್ಲರೂ ಬರ್ತಾರೆ. ಯಾಕೆ ಬರ್ತಾರೆ ಅಂದರೆ ಆ ದೇವರ ಆಶೀರ್ವಾದ ಎಲ್ರಿಗೂ ಇದೆ. ಆ ದೇವರ ಆಶೀರ್ವಾದಕ್ಕೆ ಎಲ್ಲರೂ ಪಡ್ಕೊಳ್ಳೋಕ್ಕೆ ಬರಬೇಕು ಅಂತ ಹೇಳಿ ಬರ್ತಾಯಿದ್ರು. ಇವತ್ತು ಅದೇ ಒಂದು ಒಂದು ಸಮ್ಮುಖದಲ್ಲಿ ಇವತ್ತು ನಾವು ಒಂದು ಮಳೆ ಇಲ್ಲ ಅಂತ ಹೇಳಿದ್ದಕ್ಕೆ ಒಂದು ದೇವರು ಇವತ್ತು ಕಾರ್ಯಕ್ರಮ ಮಾಡೋಣ ಅಂತ ಅನಿಸ್ತಕ್ಕೆ ಮಧ್ಯಾಹ್ನನೇ ಮಳೆ ಬಂದಿದೆ. ನಮ್ಗೆ ಬಹಳ ಸಂತೋಷವಾಯಿತು, ರೈತರಿಗೆ ಒಳ್ಳೆಯ ಸಂತೋಷ ಆಯಿತು, ಒಳ್ಳೆಯ ಒಂದು ಖುಷಿ ತರುವಂಥ ಪ್ರೋಗ್ರಾಮ್ ಆಯಿತು. ಇಲ್ಲ ಇಂಥ ನಾವು ಕೇಳಿಕೊಂಡಾಗ ಇವತ್ತೇ ಒಂದು ಮಳೆ ಬಂದಿದೆ ಅಂದರೆ ನಮಗೆ ಅದೇ ಒಂದು ಆಶೀರ್ವಾದ. ಅದೇ ರೀತಿ ಯಾವುದೇ ಒಂದು ತೊಂದರೆ ಆಗದಿರೋ ನಮ್ಮ ಗ್ರಾಮಸ್ಥರು, ನಮ್ಮ ಎಲ್ಲ ಭಕ್ತಾದಿಗಳು ಎಲ್ರಿಗೂ ಆ ದೇವರ ಆಶೀರ್ವಾದ ಇರುತ್ತೆ, ಒಳ್ಳೆಯ ಕೆಲಸ ಆಗ್ತಾಯಿದೆ. ಇಲ್ಲಿ ನಾವು ಎಷ್ಟು ಗ್ರಾಮಗಳಿಂತಲ್ಲ, ನಮ್ಮ ಪಂಚಾಯಿತಿ ಮತ್ತು ತಾಲೂಕಿನ ಎಲ್ಲ ಗ್ರಾಮಸ್ಥರಿಂದ ಎಲ್ಲ ಗ್ರಾಮಸ್ಥರು ಬಂದು ಇಲ್ಲಿಂದ ಹೆಣ್ಮಕ್ಳು ಒಂದು ತಾಲೂಕಲ್ಲ, ಡಿಸ್ಟಿಕಲ್ಲ, ಸ್ಟೇಟಲ್ಲ ಎಲ್ಲ ಕೊಟ್ಟಿರ್ತಾರಲ್ಲ, ಅಲ್ಲಿ ಅವರು ಫ್ಯಾಮ್ಲಿ ಎಲ್ಲ ಬರ್ತಾರೆ. ಅಂದರೆ ಇಲ್ಲಿಂದ ಹೆಣ್ಮಕ್ಳು ನಾನು ಮದುವೆ ಮಾಡಿಕೊಟ್ಟಿದ್ದಾಗ ಅಲ್ಲಿಂದ ಅವ್ರ ಫ್ಯಾಮ್ಲಿ ಎಲ್ಲ ಬರ್ತಾರೆ. ಅವರೆಲ್ಲ ಬಂದು ಇಲ್ಲಿ ದೇವರ ದರ್ಶನ ಮಾಡಿಕೊಂಡು ಇದು ಮಾಡ್ತಾರೆ. ಅದು ಇವತ್ತು ಮೆರವಣಿಗೆ ಆಗುತ್ತೆ, ಬೆಳಗ್ಗೆ ಆರು ಗಂಟೆಗೆ ಜಿಲ್ಜಿ ಆಗುತ್ತೆ. ಅದೇ ಥರ ಎಲ್ಲರೂ ಸಾವಿರಗಟ್ಟಲೆ ಸಾವಿರಗಟ್ಟಲೆ ಜನರು ಬಂದು ಭಕ್ತಾದಿಗಳು ಬಂದು ಒಂದು ದೇವರ ದರ್ಶನ ಮಾಡ್ಕೊತಾರೆ ಈ ಒಂದು ದೇವರ ಪೂಜೆ ಸ್ಟಾರ್ಟ್ ಮಾಡಿದಾಗ. ಅದೇ ರೀತಿ ನಿಮ್ಗೆ ಒಂದು ಒಂದು ಇಲ್ಲಿ ಗ್ರಾಮಸ್ಥರ ಗ್ರಾಮ ದೇವತೆ ಒಂದು ಒಂದು ಮಾತಾಡಲಿಕ್ಕೆ ಇಷ್ಟಪಡ್ತೀನಿ. ಇವತ್ತು ಒಂದು ಈ ಪೂಜೆ ಸ್ಟಾರ್ಟ್ ಆದ ತಕ್ಷಣ ಗಂಗಸಿರ್ಸು ಅಂತ ಈ ಅಮ್ಮನ ಎತ್ಕೊಂಡು ಊರೆಲ್ಲ ಮೆರವಣಿಗೆ ಗಂಗಸಿರ್ಸು ಅದು ಆ ಗಂಗಾ ಗಂಗಮ್ಮನ ಸಿರ್ಸನ್ನು ಎತ್ಕೊಂಡು ಹೋದ ಪೆದ್ದಪ್ಪಯ್ಯ ಅಂತ ಪೆದ್ದಪ್ಪಯ್ಯ ಅಂತ ಇದು ಸತ್ಯಮ್ಮ ದೇವಸ್ಥಾನ ಮೈಮೇಲವರಂತ
ಮೈ ಮೇಲೆ ಬರೋದು ಮಾರ್ಚ್
ಮಾರುತಿ ಅವರು, ಅವ್ರಿಗೆ ದೇವರು ಮೈಮೇಲೆ ಬಂದು ಎಲ್ಲ ಒಂದು ಯಾವುದೇ ಒಂದು ಇದಾಗಲಿ. ಇನ್ನೊಂದು ಇಷ್ಟೇ ಒಂದು ಹೇಳ್ಬೇಕಂದ್ರೆ, ನಮ್ಮ ತಂದೆ ತಾಯಿ ಕೂಡ ಮಕ್ಕಳು ಆಗದಿರೋವಾಗ ನನಗೆ ಮಕ್ಕಳಾದರೆ ನಿಮ್ಮ ಹೆಸರು ಇಕ್ತೀವಿ ಅಂತ ದೇವರ ಹತ್ರ ಹರಕೆ ಮಾಡ್ಕೊಂಡಿದ್ರೆ, ನಾನು ನಾನು ಹುಟ್ಟಿದಾಗ ಸತ್ಯಣ್ಣ ಅಂತ ಇಕ್ಕಿದ್ದಾರೆ. ಊರಲ್ಲಿ ನೂರಿಗೆ
ತೊಂಬತ್ತು ಪರ್ಸೆಂಟ್
ಮೂವತ್ತು ನಲ್ವತ್ತು ಪರ್ಸೆಂಟು ಸತ್ಯಮ್ಮ ಗಂಗಮ್ಮ ಅಂತ ಇದೇ ರೀತಿ ಇದೇ ಹೆಸರು ನಮ್ಮ ಹೆಸರಲ್ಲಿ ಸತ್ಯಣ್ಣ, ಸತ್ಯಮ್ಮ, ಗಂಗಮ್ಮ ಈ ಥರ ಇದೇ ಹೆಸರಿಕ್ಕಿದ್ದಾರೆ.
ಸತ್ಯಮ್ಮ ಸತ್ಯಪ್ಪ
ಯಾಕಂದರೆ ಮಕ್ಕಳು ಆಗದಿರೋವಾಗ ಆಯಮ್ಮನ ಹತ್ರ ಹರಕೆ ಮಾಡ್ಕೊಂಡೆ, ನನಗಂತೂ ಹರಕೆ ಮಾಡ್ಕೊಂಡೆ ನಾನು ನಾನು ಇವತ್ತು ಸತ್ಯಣ್ಣ ಅಂತ ನನ್ನ ಹೆಸರುಗಳು ಸತ್ಯಮ್ಮ ಅಂತ ಇಲ್ಲಿದೆ. ಸತ್ಯಮ್ಮ ಅನ್ನೋ ಹೆಸರು ನಾನು ಇಕ್ತೀನಿ ನನ್ನ ಮಕ್ಕಳಾಗ್ರಿ ಅಂತೇಳಿ ನಮ್ಮ ತಂದೆ ತಾಯಿ ಒಂದು ಕೋ ಕೋ ಹರಕೆ ಮೇಲೆಗೆ ನನಗೆ ಇದಾಗಿದೆ ನನ್ನ ಹೆಸರು.
ಆರ್ ಕೆ ಮೇರೆಗೆ.
ಅದೇ ರೀತಿ ನಮ್ಮ ನಮ್ಮ ಒಂದು ಫ್ಯಾಮ್ಲಿಯಲ್ಲಿ ಹತ್ತು ಜನ ಸತ್ಯಣ್ಣ ಸತ್ಯಮ್ಮ ಅಂತ ಹತ್ತು ಜನ ಇದೆ ನಮ್ಮ ಫ್ಯಾಮ್ಲಿಯಲ್ಲಿ ಅಂತ. ತ ನಮ್ಮ ತಾ ಊರೆಲ್ಲ ನೂರಿಗೆ ನಲವತ್ತು ಜನ ಐವತ್ತು ಜನಕ್ಕೆ ಆಯಮ್ಮನ ಆಶೀರ್ವಾದ ಇಲ್ಲ ನಾವು ಇಷ್ಟು ಇದು ಮಾಡಿದ್ವಿ.
ఆయన ఇచ్చిండే ఆశీర్వాదం పేరు
ಅದಕ್ಕೆ ನಾನು ಹೇಳೋದು, ಈ ದೇವರ ಆಶೀರ್ವಾದದಿಂದ ನಾನು ಇಷ್ಟು ಇದು ಮುಂದೆ ಹೋಗ್ಬೇಕಂದ್ರೆ ಒಂದಿಷ್ಟು ನಾನು ನಾಲ್ಕು ಜನ ಎಲ್ಲ ಇದು ಮಾಡಬೇಕು ಅಂದ್ರೂ, ಇವತ್ತು ನಾಲ್ಕು ಜನಕ್ಕೆ ನಾನು ಸಹಾಯ ಮಾಡಬೇಕು ಅಂದ್ರೂ ಆ ದೇವರ ಆಶೀರ್ವಾದದಿಂದ ನಾನು ಇವತ್ತು ಇದು ಮಾಡ್ತಾ ಇದ್ದೀನಿ. ಅದೇ ನಮ್ಮ ಊರಿನ ಗ್ರಾಮ ದೇವತೆ ಗಂಗಮ್ಮ, ಸತ್ಯಮ್ಮ ಹಾಗೂ ಚೌಡೇಶ್ವರಮ್ಮ, ಮೂರು ದೇ ಅಂದರೆ ಅಕ್ಕ ಚೆಲ್ಲಿರೋರು ಅಕ್ಕ ಚೆಲ್ಲಿರೋರು ಸತ್ಯಮ್ಮ, ಗಂಗಮ್ಮ, ಚೌಡೇಶ್ವರಿ ಅಂತ ಮೂರು ದೇವ ದೇವರ ಒಂದು ಮೆರವಣಿಗೆ ಸಂಕ್ರಾಂತಿ ಹಬ್ಬದ ದಿವಸ ಎಲ್ಲ ನಮ್ಮ ಸಾವಿರಾರು ಗಟ್ಟಲೆ ಭಕ್ತಾದಿಗಳು ಬಂದು ಸುಮಾರು ಮೂರು ನಾಲ್ಕು ಸಾವಿರ ಐದು ಸಾವಿರ ಭಕ್ತಾದಿಗಳು ಬಂದು ಇಲ್ಲಿ ಪೂಜೆ ಮಾಡಿಕೊಂಡು ಒಂದು ಅವರ ಆಶೀರ್ವಾದ ಪಡ್ಕೊಂಡು ಹೋಗ್ತಾರೆ.
ನಮ್ಮ ಊರು ಗ್ರಾಮ ದೇವತೆ ಆಶೀರ್ವಾದದಿಂದ ಸುಮಾರು ಹತ್ತು ಸಾವಿರ ಜನ ಆಶೀರ್ವಾದ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.